ಇತ್ತೀಚಿನ ದಿನಗಳಲ್ಲಿ ಟ್ರ್ಯಾಕ್ಟರ್ಗಳ ಅಪಘಾತಗಳು ಹೆಚ್ಚಾಗುತ್ತಿದ್ದು, ಸಂತೇಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಅಳವಡಿಸುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸಂತೆಬೆನ್ನೂರಿನ PI ಆಗಿರುವಂತಹ ಲಿಂಗನಗೌಡ ನೆಗಳೂರು ಈ ಟ್ರ್ಯಾಕ್ಟರ್ಗೆ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದ್ದು, ಸಂತೆಬೆನ್ನೂರು ಗ್ರಾಮದ ವ್ಯಾಪ್ತಿಯ ಟ್ರ್ಯಾಕ್ಟರ್ಗಳು ಹೆಚ್ಚು ಕೃಷಿ ಚಟುವಟಿಕೆಗಳಲ್ಲಿ ತೊಡಗುತ್ತಿದ್ದು, ರಾತ್ರಿ ವೇಳೆ ಸಂಚರಿಸುತ್ತವೆ. ಈ ಸಂದರ್ಭಗಳಲ್ಲಿ ಹಿಂದಿನಿಂದ ಬರುವಂತಹ ವಾಹನಗಳಿಗೆ ಒಂದು ಮಾರ್ಗಸೂಚಿ ಗೊತ್ತಾಗೋದಿಲ್ಲ. ಆದ್ದರಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಟ್ರ್ಯಾಕ್ಟರ್ಗಳ ರಿಫ್ಲೆಕ್ಟರ್ ಅಳವಡಿಕೆಯಿಂದ ಅಪಘಾತಗಳನ್ನು ತಡೆಯಬಹುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂತೆಬೆನ್ನೂರಿನ PSI Jagadish ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಮ್ಮಲ್ಲಿ ಸಾವಿರಾರು ಟ್ರ್ಯಾಕ್ಟರ್ಗಳಿದಾವೆ ಸರ್. ರೈತರಿಗೆ ಬರೋಕ್ಕೆ ಅನಾನುಕೂಲ ಆಗುತ್ತೆ. ಹಂಗಾಗಿ ಇಲ್ಲೇ ಒಂದು ರೈತರಿಗೆ ಚಾಲನಾ ಪರವಾನಗಿ ಇಲ್ಲೇ ಬಂದು ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಚಾಲನಾ ಶಿಬಿರ ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ಈಶ್ವರ.
ಯಾವ ಊರು?
ಕಾಟ್ನ.
ನಿಮಗೆ ಗೊತ್ತಾಗಲ್ಲ, ಅವನಿಗೆ ಮುಂದೆ ಹೋಗಿ ನಾವೇ ಎಷ್ಟೋ ಸರಿ ಹೋಗ್ತಿರ್ತೇವೆ. ಇನ್ನು ನಮಗೆ ಎದುರಿನಿಂದ ಹೈ ಬೀಮ್ ಲೈಟ್ ಬಂದಾಗ ನಾವು ನಿಮ್ಮ ಮುಂದೆ ಒಂದು ಟ್ರಾಕ್ಟರ್ ಹೋಗ್ತಾ ಇತ್ತಂದ್ರೆ, ನಾವು ಮುಂದೆ ಟ್ರಾಕ್ಟರ್ ಹೋಗ್ತದೆ ನಮಗೆ ಕಾಣೋದಿಲ್ಲ. ಕಣ್ಣಾಗ ಹೈ ಬೀಮ್ ಲೈಟ್ ಬಿದ್ದಿರ್ತದೆ ನಮಗೆ ಎದುರುಗಡೆ ವೆಹಿಕಲ್ದು. ನಾವು ಹಿಂಗೆ ಹೋಗ್ತಾ ಇರುವಾಗ ಹೋಗಿ ಗೊತ್ತಾಗದೆ ಸೀದಾ ಟ್ರಾಕ್ಟರ್ಗೆ ಹೊಡೆದು ಅನಾಹುತಗಳಾಗಿ ಕೈಕಾಲು ಮುರ್ಕಂದ್ರೆ ಜೀವನ ಕಳ್ಕೊಂಡಿದ್ದಾರೆ. ಆದ್ರಿಂದ ಇಲ್ಲಿ ಇಷ್ಟೊಂದು ಸುಮಾರು ಒಂದು 30-40 ಟ್ರಾಕ್ಟರ್ಗಳು ಬಂದವು ಇವತ್ತು. ಇಷ್ಟೇ ಅಲ್ಲ, ಸಾವಿರಾರು ಟ್ರಾಕ್ಟರ್ಗಳು ಇದಾವೆ. ಯಾವ ಟ್ರಾಕ್ಟರ್ಗೂ ಸರಿಯಾದಂಥ ರಿಫ್ಲೆಕ್ಟರ್ಗಳು ಹಚ್ಚಿಲ್ಲ. ಇದು ಕೇವಲ ಒಂದು 100 ರೂಪಾಯ್ದು ಇದು ಅಷ್ಟೇ. ಒಂದು 100 ರುಪೀಸ್. ನೀವು ದಾವಣಗೆರೆಗೆ ಸಾಕಷ್ಟು ಸರಿ ಹೋಗ್ತೀರಿ. ಯಾರಾದ್ರೂ ನೀವು ಆ ಕಡೆ ಹೋದಾಗ ಈ ಗಾಡಿ ಪಂಚರ್ ಆದ್ರೆ ಅಥವಾ ಟೈರ್ ಚೇಂಜ್ ಆಗ್ಬೇಕಾದ್ರೆ ದಾವಣಗೆರೆಗೆ ಹೋಗ್ತಿರ್ತಾನೆ. ಅದಾದ್ರೆ ಅದು ನಿಂತ್ಕೊಂಡ್ಬಿಡುತ್ತಲ್ಲ ಕೆಲಸ ಅಂತ ಹೋಗ್ತೀರಿ. ಇದನ್ನ ಹಾಗೆ ಅನ್ಕೊಳ್ಳಿ. ಇದು ಅತ್ಯಂತ ಇನ್ನು ಮುಂದೆ ನಾವು ಇದಕ್ಕೆ 500 ರೂಪಾಯಿ ಫೈನ್ 100% ಆಗ್ತದೆ. ಯಾವ್ದಾದ್ರು ಟ್ರಾಕ್ಟರ್ಗೆ ರಿಫ್ಲೆಕ್ಟರ್ ಇಲ್ಲ ಅಂದ್ರೆ 100ಕ್ಕೆ 100ರಷ್ಟು ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಅಂತ ಕನ್ಸಿಡರ್ ಮಾಡಿ 1000 ರುಪೀಸ್ ಫೈನ್ ಹಾಕ್ತೇವೆ. ಅದ್ರ ಬದಲಾಗಿ ನೀವೇ ಕೇವಲ ಒಂದು 100 ರೂಪಾಯಿ ಇದನ್ನ ತಂದು ಹಚ್ಚುವಂತ, ಮತ್ತೆ ಇದು ಅದಕ್ಕೆ ಮೇಲೆ ಧೂಳು ಹಿಡಿದಾಗ, ಡಸ್ಟ್ ಹಿಡಿದಾಗ ಕೂಡಲೇ ಅದನ್ನ ಒರೆಸ್ಕೊಂತ ಇರಬೇಕು. ಇದು ಒಂದೇ ಕೆಲಸ. ನಾವು ಯಾಕೆ ನಿಮಗೆ ಮಹತ್ವ ಕೊಡ್ತೀವಿ? ಇದು ನಿಮ್ಮಲ್ಲಿ ರಾಜ್ಯ ಹೆದ್ದಾರಿ ಎರಡು ಪಾಸ್ ಆಗಿದಾವೆ ನಿಮ್ಮ ಸಂತೆಬೆನ್ನೂರಿನಲ್ಲಿ.
ಗೊತ್ತಿದೆನಾ ಅದು? ನೀವೇನ್ಕಂತೀರಿ, ನಮ್ಮೂರು ಹಳ್ಳಿ ಊರು, ನಮಗೆ ನಡೆಯುತ್ತೆ, ಇಲ್ಲೇ ನಾವು ಹೊಲಕ್ಕೆ ಮತ್ತು ಮನೆಗೆ ಓಡಾಡ್ತೇವೆ ಅಂತೀರ. ನೀವು ಹೊಲಕ್ಕೆ ಮನೆಗೆ ಓಡಾಡ್ಬೋದು, ಬಟ್ ರಾಜ್ಯ ಹೆದ್ದಾರಿಯಲ್ಲಿ ಅನೇಕ ಸಾವಿರಾರು ವೆಹಿಕಲ್ ಓಡಾಡ್ತಾವೆ. ಅವರು ನಾವು ಸಂತೆಬೆನ್ನೂರು ಹಳ್ಳಿದು, ಇಲ್ಲಿ ಟ್ರಾಕ್ಟರ್ಗಳು ಮನೆಗೆ ಹೊಲಕ್ಕೆ ಓಡಾಡ್ತಾವ ಅಂತ ತಲೆಗೆ ಹಿಡ್ಕೊಂಡಿರೋದಿಲ್ಲ. ಕೆಲಸದ ನಿಮಿತ್ತ ಅರ್ಜೆಂಟಾಗಿ ಹೋಗ್ತಿರ್ತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ. ಬಟ್ ನೀವು ರಾತ್ರಿ ಹೊತ್ತಿನಾಗ ಈವ್ನಿಂಗ್ ಸಂಜೆ 6:30 7 ಗಂಟೆ ಹಿಡಿದು ಬೆಳಿಗ್ಗೆ 6:30 7 ಗಂಟೆ ಸಮಯದಲ್ಲಿ ಏನೂ ಕಾಣಲ್ಲ ಅದು. ನೀವೇ ಅನ್ಕೊಳ್ಳಿ, ಯಾರಾದ್ರೂ ನಿಮ್ಮ ಫ್ರೆಂಡು ನಿಮ್ಮ ರಿಲೇಷನ್ ಒಬ್ರು ಬಂದು ಕಾರ್ನಾಗಿದ್ದನೋ ಬೈಕ್ನಿಂದ ಹೊಡೆದು ಸತ್ರೆ ನನ್ನಿಂದ ಒಂದು ಸಾವಾತು ಅಂತ ನಿಮಗೆ ನೋವಾಗುತ್ತಾ ಅಥವಾ ಆಗಲ್ಲ? ಅದಕ್ಕೆ ನೀವೇ ಕಾರಣೀಭೂತರಾಗ್ತೀರಿ, ನೀವು ಅವ್ರಿಗೆ ಜೀವಂತರ ಕೊಡಕ್ಕಾಗಲ್ಲ. ಮತ್ತೆ ಎರಡನೇದಾಗಿ ಗಾಡಿಗೆ ಟ್ರಾಕ್ಟರ್ಗಳಿಗೆ 80% ಇನ್ಸೂರೆನ್ಸ್ ಇರಲ್ಲ, ಎಲ್ಲೇ ಒಂದು 20-25% ಇನ್ಸೂರೆನ್ಸ್ ಇರುತ್ತೆ. ಮತ್ತೆ ಇನ್ನೂ ಒಂದು 80% DL ಇರಲ್ಲ. ಈಗ ಇಲ್ಲೇ ನೋಡಿದ್ವಿ, ಎಷ್ಟೋ ಜನ ಒಪ್ಕೊಂಡ್ರಿ DL ಇಲ್ಲ ಅಂತ. ದಯವಿಟ್ಟು ಫಸ್ಟ್ಗೆ ನೀವೆಲ್ಲ ಟ್ರಾಕ್ಟರ್ ಡ್ರೈವರ್ಸ್ಗಳು 8 ಸ್ಟ್ಯಾಂಡರ್ಡ್ ಪಾಸ್ ಆಗೇ ಆಗಿರ್ತೀರಿ. ಫಸ್ಟ್ ಕಡ್ಡಾಯವಾಗಿ DL ಮಾಡಿಸ್ಕೊಳ್ಳಿ. ಇಲ್ಲಿಗೆ ಕರೆಸ್ಬೇಕು, ಇಲ್ಲಿಗೆ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಒಂದು ದಿನ ಹೋದ್ರೆ ಅಲ್ಲಿ ದಾವಣಗೆರೆಯಲ್ಲಿ RTO ಆಫೀಸ್ನಲ್ಲಿ ಅದಕ್ಕಾಗಿ ಅಂತ ಕುಂತಿರ್ತಾರೆ. ಒಂದು 500 1000 ರೂಪಾಯಿ ಖರ್ಚಾಗುತ್ತೆ. ಒಂದು DL ಅನ್ನು ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಇನ್ಸೂರೆನ್ಸ್ ಒಂದು 3-4 ಸಾವಿರ ಬರ್ಬೋದು ಟ್ರಾಕ್ಟರ್ಗೆ, ಅಥವಾ 8-10 ಸಾವಿರ ಬರಲಿ. ಇಲ್ಲಿ ಅಡಿಕೆ ಬೆಳಿತೀರಿ, ಅದರಲ್ಲಿ ಬಾಡಿಗೆಗೆ ದುಡಿತೀರಿ, ಅಷ್ಟು ಒಂದು 8ರಿಂದ 10.